ನಾಡಹಬ್ಬ ಮೈಸೂರು ದಸರಾಗೆ ಕ್ಷಣಗಣನೆ ಶುರುವಾಗಿದೆ. ಈಗಾಗಲೇ ಅರಮನೆಯ ಮೈದಾನದಲ್ಲಿ ದಸರಾಗೆ ಬೇಕಾದಂತಹ ಎಲ್ಲಾ ರೀತಿಯಾದಂತಹ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ. ನಮ್ಮ ಅರಮನೆಯ ಮುಂದೆ ಈ ರೀತಿ ಆನೆಗಳ ತಾಲೀಮನ್ನ ನೋಡೋದೇ ಒಂಥರ ಖುಷಿಯ ವಿಚಾರ. ಸೊ ಪ್ರತಿ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ಸಲನೂ ಕೂಡ ಅಷ್ಟೇ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ದಸರಾವನ್ನ ರಾಜ್ಯ ಸರ್ಕಾರ ಆಯೋಜನೆ ಮಾಡ್ತಾ ಇರುವಂತದ್ದು. ಸೊ ಈ ಬಾರಿಯೂ ಕೂಡ ಏನು ಸೆಪ್ಟೆಂಬರ್ 22ಕ್ಕೆ ಈ ಒಂದು ದಸರಾ ಉದ್ಘಾಟನೆ ಆಗುತ್ತೆ. ಅಕ್ಟೋಬರ್ 2ನೇ ತಾರೀಕು ತನಕ ಈ ಒಂದು ದಸರಾ ಆಚರಣೆ ಆಗುತ್ತೆ. ಈಗಾಗ್ಲೇ ದಸರಾಗೆ ಪ್ರಿಪರೇಷನ್ ಶುರುವಾಗಿದೆ. ಇವಾಗ ನೀವೇನು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ರಿ, ಎಕ್ಸಾಕ್ಟ್ಲಿ ಮೈಸೂರು ಅರಮನೆ ಏನಿದೆ, ಅದ್ಭುತವಾದಂತಹ ಒಂದು ಅರಮನೆ. ಆ ಅರಮನೆಯ ಮುಂಭಾಗದಲ್ಲಿ ಆನೆಗಳ ತಾಲೀಮನ್ನ ಕೂಡ ನಡೆಸಲಾಗ್ತಾ ಇದೆ. ಯಾಕಂದ್ರೆ ದಸರಾ ಅಂದ್ರೇನೆ ನಮ್ಗೆ ಗೊತ್ತಿರುತ್ತೆ, ಅಂಬಾರಿ ಇರುತ್ತೆ. ಅಂಬಾರಿಯನ್ನ ಹೊತ್ತು ಅಭಿಮನ್ಯು ಹೆಜ್ಜೆಯನ್ನ ಹಾಕ್ತಾರೆ. ಅದ್ರ ಜೊತೆಗೆ ಭೀಮಾ, ಮಹೇಂದ್ರ ಸೇರಿದಂತೆ ಸಾಕಷ್ಟು ಆನೆಗಳು ಕೂಡ ಈ ಒಂದು ಉತ್ಸವದಲ್ಲಿ ಭಾಗಿಯಾಗುತ್ತೆ. ಹಾಗಾಗಿ ಅದರ ತಾಲೀಮು ಕೂಡ ನಡೀತಾ ಇರುವಂತದ್ದು. ಅಂಬಾರಿ ಉತ್ಸವನ ನೋಡ್ದಿಕ್ಕೇನೆ ಕೂಡ ಸಾಕಷ್ಟು ಜನರು ಸೇರುತ್ತಾರೆ. ಲಕ್ಷಾಂತರ ಜನರು ಬೇರೆ ಬೇರೆ ದೇಶಗಳಿಂದನೂ ಕೂಡ ನಾಡ ಹಬ್ಬ ದಸರಾವನ್ನ ಸೆಲೆಬ್ರೇಟ್ ಮಾಡಕ್ಕೆ ಬರ್ತಾರೆ. ಇವತ್ತು ಏನ್ ತಾಲೀಮ್ ನಡೀತಾ ಇದೆ, ಇವಾಗ ನಾವ್ ಎಕ್ಸಾಕ್ಟ್ಲಿ ನೋಡ್ತಾ ಇದೀವಲ್ಲ, ಇದಕ್ಕೆ ಅಂಬಾರಿಯನ್ನ ಕಟ್ಟಿ ಅದಕ್ಕೆ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾರೆ. ಬೆಳಗ್ಗೆ 7:30ಗೆ ಒಂದು ರೌಂಡ್ ಆಗುತ್ತೆ, ಅದ್ರ ಜೊತೆಗೆ ಸಾಯಂಕಾಲ 5:30ಗೆ ಒಂದ್ ರೌಂಡ್ ಆಗುತ್ತೆ. ಸೊ ನಾವಿವಾಗ ಮಾಡ್ತಾ ಇರುವಂತದ್ದು ಅಂದ್ರೆ ನೋಡ್ತಾ ಇರುವಂತದ್ದು 5:30ಗೆ ಈವ್ನಿಂಗ್ ಟೈಮ್ ಏನಾಗುತ್ತೆ, ಅದು ಏನು ಮರಳಿನ ಚೀಲ, ಹಗ್ಗ ಮತ್ತೆ ಅಂಬಾರಿ ಇದೆಲ್ಲವೂ ಸೇರಿ 700 ಕೆಜಿ ಅಷ್ಟು ತೂಕ ಇರುತ್ತೆ. ಯಾಕಂದ್ರೆ ಅಂಬಾರಿ 750 ಕೆಜಿ ತೂಕ ಇರುತ್ತೆ. ಹಾಗಾಗಿ ಪ್ರಾಕ್ಟೀಸ್ ಮಾಡಿಸುವಾಗ 700 ಕೆಜಿ ತೂಕದ ಈ ಒಂದು ಅಂಬಾರಿಯನ್ನ ಹೊರಿಸಿ ಆನೆಗಳಿಗೆ ಪ್ರಾಕ್ಟೀಸ್ ಅನ್ನ ಮಾಡ್ಲಾಗತ್ತೆ. ಸೊ ಗಜ ಗಾಂಭೀರ್ಯ ನಾವು ಕೇಳಿರ್ತೀವಿ, ಗಜ ಗಾಂಭೀರ್ಯ ಅದೇ ರೀತಿಯಾದಂತಹ ಗತ್ತು, ಗಾಂಭೀರ್ಯತೆ ಎಲ್ಲವೂ ಕೂಡ ಇರುತ್ತೆ. ಅದ್ರಲ್ಲೂ ಅರಮನೆ ಮುಂಭಾಗದಲ್ಲಿ ಆನೆಗಳ ವಾಕ್ ಅನ್ನ ನೋಡೋದಕ್ಕೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ಕೇವಲ ಇದಿಷ್ಟೇ ಅಲ್ಲದೆ ಇನ್ನೂ ಸಾಕಷ್ಟು ಪ್ರಿಪರೇಷನ್ಸ್ ಇದೆ. ಸೊ ಇದು ಒಂದು ಪಾರ್ಟ್ ಅಷ್ಟೇನೆ. ಈ ಒಂದು ಅರಮನೆ ಏನಿದೆ, ಅರಮನೆ ಮುಂಭಾಗದಿಂದ ಆರಂಭ ಆದಂತಹ ಈ ಒಂದು ತಾಲೀಮು ಬನ್ನಿ ಮಂಟಪದವರೆಗೆ ಸಾಗುತ್ತೆ.